ಎಲ್ರಿಗೂ ನಮಸ್ತೆ, ನಾನು ಮಧುರ. ಮಳೆಗಾಲ ಇನ್ನೇನು ಸ್ಟಾರ್ಟ್ ಆಗಲಿಕ್ಕಿದೆ. ಹಾಗೆ ಕಳೆದ ಒಂದು ವಾರದಲ್ಲಿ ತುಂಬ ಮಳೆ ಬಂದಿದೆ. ಆ ಮಳೆಗಾಲದಲ್ಲಿ ನಾವು ಪ್ರೊಪಗೇಟ್ ಮಾಡಬಹುದಾದಂತಹ ಕೆಲವು ಗಿಡಗಳನ್ನು ನಾನೀಗ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಬೇಬಿ ಸನ್ ರೋಸ್ ಅಂತ ಒಂದು ಗಿಡ ಬರ್ತದೆ, ನೀವು ನೋಡಿರ್ಬೋದು. ಅದರಲ್ಲಿ ವೇರಿಗೇಟೆಡ್ ವೆರೈಟಿ ಅಂದರೆ ಎಲೆಯಲ್ಲಿ ಬಿಳಿ ಮತ್ತು ಹಸಿರು ಬಣ್ಣದ ಎರಡೂ ಮಿಶ್ರಣದಲ್ಲಿ ಇರ್ತದೆ. ಆದ್ದರಿಂದ ಇದನ್ನು ವೇರಿಗೇಟೆಡ್ ವೆರೈಟಿ ಅಂತ ಹೇಳ್ತೇವೆ. ಬಿಸಿಲು ಇರುವಾಗ ಇದನ್ನು ಹೊಸ ಗಿಡ ಮಾಡಲಿಕ್ಕೆ ಆಗುವುದಿಲ್ಲ ಕಟ್ಟಿಂಗಿಂದ, ಯಾಕಂದರೆ ಕಟ್ಟಿಂಗ್ ನೆಟ್ಟ ತಕ್ಷಣ ಇದು ಬಾಡಿ ಸತ್ತೋಗ್ತದೆ. ಅದಕ್ಕೋಸ್ಕರ ಈ ರೀತಿಯಾಗಿ ಕೆಲವು ಕಟ್ಟಿಂಗ್ ತಗೊಂಡಿದ್ದೇನೆ. ಮತ್ತು ಹ್ಯಾಂಗಿಂಗ್ ಗಿಡಗಳನ್ನು ನಾವು ಆಗಾಗ ಅಂದರೆ ವರ್ಷಕ್ಕೆ ಒಂದು ಅಥವಾ ಎರಡು ಬಾರಿ ಹೊಸ ಗಿಡಗಳನ್ನು ಮಾಡ್ತಾ ಇರಬೇಕು. ಇಲ್ಲದೇ ಇದ್ದರೆ ಅದಕ್ಕೆ ಅಷ್ಟೊಂದು ಚೆನ್ನಾಗಿ ಆಕಾರ ಇರುವುದಿಲ್ಲ. ಮಳೆಗೆ ನೋಡಿ ಇದು ಎಲೆಗಳು ಕೂಡ ಬುಡದಲ್ಲಿ ಒಂದು ಸ್ವಲ್ಪ ಕೊಳ್ತ ಹಾಗೆ ಆಗಿದೆ. ಒಮ್ಮೆ ಈ ರೀತಿಯಾಗಿ ಕೊಳಿಲಿಕ್ಕೆ ಸ್ಟಾರ್ಟ್ ಆದರೆ ಮತ್ತೆ ಪೂರ್ತಿ ಗಿಡ ಕೊಳ್ತು ಹೋಗ್ತದೆ. ಆದ್ದರಿಂದ ಅದನ್ನು ಗಮನಿಸ್ತಾ ಇರಬೇಕು. ಸುಮ್ಮನೆ ಗಿಡ ನೆಟ್ಟು ಬಿಟ್ಟರೆ ನಮಗೆ ಗೊತ್ತಾಗೋದಿಲ್ಲ, ನೋಡ್ತಾ ಇರಬೇಕು. ಆದ್ದರಿಂದ ಈ ರೀತಿಯ ಕಟ್ಟಿಂಗ್ ನಾನು ತಗೊಳ್ತೇನೆ. ಎಷ್ಟು ಚಿಕ್ಕ ಕಟ್ಟಿಂಗ್ ಕೂಡ ಇದು ಬದುಕ್ತದೆ, ಬದುಕುದಿಲ್ಲ ಅಂತಿಲ್ಲ. ಆದರೆ ಇದು ಮಿನಿಮಮ್ ಸೈಜಿನ ಕಟ್ಟಿಂಗ್ ನೀವು ತಗೊಳ್ಬೇಕಾದ್ದು. ಹಾಗೆ ಬುಡದಲ್ಲಿ ಎಲೆ ಏನಿದೆ, ಒಂದು ಎರಡು ಸೆಟ್ ಎಲೆಗಳನ್ನು ಕಟ್ ಮಾಡಿಯೇ ಕತ್ತರಿಯಲ್ಲಿ ತೆಗಿಬೇಕು. ಕೈಯಲ್ಲಿ ಎಳೆದು ತೆಗೆದ್ರೆ ಎಲ್ಲ ಸ್ವಲ್ಪ ಅದು ಏನು ಡ್ಯಾಮೇಜ್ ಆದ ಹಾಗೆ ಆಗಿ ಅಲ್ಲಿಂದಲೇ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ್ದರಿಂದ ಇದೇ ರೀತಿಯಾಗಿ ನೀಟಾಗಿ ಒಂದು ನಾಲ್ಕು ಕಟ್ಟಿಂಗ್ ತಗೊಂಡಿದ್ದೇನೆ. ಹೆಚ್ಚು ಗಿಡ ಇಲ್ಲ ನನ್ನಲ್ಲಿ. ಇದು ಹ್ಯಾಂಗಿಂಗ್ ಪಾಟಲ್ಲೇ ಹಾಕ್ಕೊಳ್ತೇನೆ. ಉದುರುದುರಾಗಿರಬೇಕು ಮಣ್ಣು. ನಾನು ಸುಡು ಮಣ್ಣು ತಗೊಂಡಿದ್ದೇನೆ. ಇದಕ್ಕೆ ಏನು ಗೊಬ್ಬರ ಎಲ್ಲ ಅಷ್ಟು ಬೇಕಾಗುವುದಿಲ್ಲ. ಹಾಕಬಾರ್ದಂತ ಏನಿಲ್ಲ, ಹಾಕ್ಬೋದು ಅಪರೂಪಕ್ಕೆ. ಆದರೆ ಸಗಣಿ ಎಲ್ಲ ಹಾಕಿದರೆ ಗಿಡ ಕೊಳಿತದೆ. ಜಾಗ್ರತೆಯಲ್ಲಿ ನೋಡಿಕೊಂಡು ಹಾಕಬೇಕು. ಎನ್ ಪಿ ಕೆಯನ್ನು ತೆಳುವಾಗಿ ನೀರು ಮಾಡಿಕೊಂಡು ನಾನು ಹಾಕ್ಕೊಳ್ಳೋದು. ಇದು ಒಂದು ರೀತಿಯ ಸಕ್ಯುಲೆಂಟ್ ಗಿಡ. ಏನು ಡ್ಯಾಮೇಜ್ ಆಗದ ಹಾಗೆ ಇದನ್ನು ನೆಟ್ಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು. ನೋಡಿ, ಹ್ಯಾಂಗಿಂಗ್ ಗಿಡದಲ್ಲಿ ಇನ್ನೊಂದು ನಾಲ್ಕು ಐದು ತಿಂಗಳಿಗೆ ತುಂಬ ಚೆನ್ನಾಗಿ ಬೆಳೀತದೆ ಈ ಗಿಡ. ಇದರಲ್ಲಿ ಸಣ್ಣ ಕೆಂಪು ಬಣ್ಣದ ಹೂ ಕೂಡ ಆಗ್ತದೆ. ಅದಕ್ಕೆ ನಾವು ಬೇಬಿ ಸನ್ ರೋಸ್ ಅಂತ ಹೇಳ್ತೇವೆ. ಹಾಗೆ ಇನ್ನೊಂದು ಗಿಡ ಮಳೆಗಾಲದಲ್ಲಿಯೇ ತುಂಬ ಚೆನ್ನಾಗಿ ಪ್ರೊಪಗೇಟ್ ಮಾಡಲಿಕ್ಕೆ ಆಗುವಂಥದ್ದು. ಇದು ನೀವು ನೋಡುವಾಗಲೇ ಗೊತ್ತಾಗಿರ್ಬೋದು, ಪೆನ್ಸಿಲ್ ಕಟ್ಟರ್ ಹೂ ಅಂತ ಹೇಳ್ತೇವೆ ಅಥವಾ ಡಯಾಂತಸ್ ಹೇಳ್ತೇವೆ. ಇದರ ಕಟ್ಟಿಂಗ್ ಕೂಡ ನಾನು ಆಲ್ರೆಡಿ ತಯಾರು ಮಾಡಿದ್ದೇನೆ. ಕಟ್ಟಿಂಗ್ ನೀಡುವಂತಹ ವಿಧಾನ ಎಲ್ಲ ಒಂದೇ, ಅದೇನು ಎಕ್ಸ್ಟ್ರಾ ಇಲ್ಲ. ಡ್ಯಾಮೇಜ್ ಆಗಬಾರ್ದು, ಬುಡದ ಎಲೆಯನ್ನು ತೆಗೆದಿದ್ದೇನೆ. ಹಾಗೆ ಸುಡು ಮಣ್ಣು ಉದುರುದುರಾಗಿರುವುದನ್ನು ಉಪಯೋಗಿಸಿ ನೆಟ್ಟು ನೀರು ಹಾಕ್ಕೊಂಡು ನೆರಳಲ್ಲೇ ಇಟ್ಕೊಳ್ಬೇಕು. ಇಲ್ಲದೇ ಇದ್ದರೆ ಬಾಡಿ ಹೋದರೆ ಅದು ಮತ್ತೆ ಚಿಗುರಿ ಬರುವುದಿಲ್ಲ. ಆದ ಕಾರಣ ಮಳೆಗಾಲವೇ ಇದಕ್ಕೆ ತುಂಬ ಸೂಕ್ತ ಸಮಯ ನಾವು ಪ್ರೊಪಗೇಷನ್ ಮಾಡಲಿಕ್ಕೆ. ಇದು ಬಿಸಿಲು ಬಂದು ಅಥವಾ ಬಿಸಿಲಿನಲ್ಲಿಟ್ಟರೆ ಸತ್ತೋಗ್ತದೆ. ಇನ್ನೊಂದು ಗಿಡ, ಇದು ಯಾವುದು ಅಂತ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ, ಹಾಗಂತೇಳಿ ಕೆಲವರಿಗೆ ಗೊತ್ತಿರ್ಬೋದು.
ಶುಗರ್ ಅಥವಾ ಡಯಾಬಿಟಿಸ್ ಸಮಸ್ಯೆ ಇರುವವರು ಈ ಎಲ ಎಲೆಯನ್ನು ಸಿಹಿಯ ಅಂಶಕ್ಕಾಗಿ ಉಪಯೋಗಿಸ್ತಾರೆ. ಇದಕ್ಕೆ ಸ್ಟೀವಿಯಾ ಅಂತ ಹೇಳ್ತೇವೆ. ಕೆಲವೇ ಕೆಲವು ಗಿಡಗಳು ನನ್ನಲ್ಲಿ ಇದೆ ಸ್ಟೀವಿಯಾ. ಈಗ ಮಳೆಗಾಲದಲ್ಲೇ ಇದನ್ನು ಹೊಸ ಗಿಡ ಮಾಡಿಕೊಳ್ಬೇಕು. ಇದು ಕೂಡ ಹಾಗೆ ನೆಟ್ಟ ತಕ್ಷಣ ಒಮ್ಮೆ ಬಾಡಿ ಹೋದರೆ ಮತ್ತೆ ಅದು ಚಿಗುರಿ ಬರುವುದೇ ಇಲ್ಲ, ಸತ್ತೋಗ್ತದೆ ಅದು. ಈ ರೀತಿಯಾಗಿ ಬುಡ ಕಡ್ಡಿಯಲ್ಲಿ ಇರುವಂತಹ ಎಲೆಯನ್ನು ಎಲ್ಲ ತೆಗೆದಿದ್ದೇನೆ. ಮತ್ತು ಸುಡುಮಣ್ಣಿನ ಮಿಶ್ರಣದಲ್ಲಿ ನೆಟ್ಕೊಂಡಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ದೊಡ್ಡದಾಗುವಾಗ ಸಗಣಿ ನೀರು ಹಾಕ್ತೇನೆ, ಯಾಕಂದರೆ ನಾವು ತಿನ್ನಲಿಕ್ಕೆ ಉಪಯೋಗಿಸುವಂಥದ್ದು. ನಮ್ಮ ಮನೆಯಲ್ಲಿ ಇದರ ಅಗತ್ಯ ಯಾರಿಗಿಲ್ಲ, ಆದರೆ ಗಿಡ ನಮಗೆ ಹೆಚ್ಚಾಗಿ ಸಿಗುವುದಿಲ್ಲ ಇದು ಸ್ಟೀವಿಯಾ. ಆದ್ದರಿಂದ ನನಗೆ ಸಿಕ್ಕಿದಾಗ ನಾನು ಅದನ್ನು ಉಳಿಸ್ಕೊಳ್ತಾ ಇರಬೇಕಲ್ವ, ಅದಕ್ಕೋಸ್ಕರ ಈಗಲೇ ನಾನು ಹೊಸ ಗಿಡ ಮಾಡ್ಕೊಳ್ತೇನೆ. ಯಾವಾಗೆಲ್ಲ ಬಿಸಿಲು ಇಲ್ಲ, ಪೂರ್ತಿ ತಂಪಾಗಿದೆ ಮಳೆಗಾಲದಲ್ಲಿ, ಆವಾಗ ನೆಟ್ಟುಕೊಂಡು ಮಳೆ ನೀರು ಬೀಳದಾಗೆ ಸ್ವಲ್ಪ ಜಾಗದಲ್ಲಿ ಇಟ್ಕೊಂಡ್ರೆ ಸಾಕು, ತುಂಬ ಬೆಳೀತದೆ, ಬೇಕಾದಷ್ಟು ಬೆಳೀತದೆ. ಈ ಇಷ್ಟು ಗಿಡಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ತೋರಿಸಿದ್ದೇನೆ. ಹಾಗೆ ಇನ್ನೊಂದು ಕೊನೆಯದಾಗಿ ಇರುವಂಥದ್ದು ಮಿಂಟ್ ಗಿಡ. ಅಂದರೆ ಇದು ಪುದೀನ ಅಲ್ಲ, ಇದರ ಎಕ್ಸಾಕ್ಟ್ ಹೆಸರು ನಂಗೆ ಗೊತ್ತಿಲ್ಲ, ಇದನ್ನು ಮಿಂಟ್ ಗಿಡ ಅಂತಲೇ ಹೇಳಿದ್ದಾರೆ ನನಗೆ ಕೊಟ್ಟಿರುವವರು. ಅಂದರೆ ನಾವು ಪೆಪ್ಪರ್ ಮಿಂಟ್ ಏನು ಸ್ಮೆಲ್ ಇರ್ತದೆ ಅದೇ ಪರಿಮಳ ಇರುವಂಥದ್ದು. ಇದು ಕೂಡ ಹಾಗೆ ತುಂಬ ಪುದೀನದ ಹಾಗೆ ಬಳ್ಳಿಯ ರೀತಿ ಹೋಗಿ ತುಂಬ ಚೆನ್ನಾಗಿ ಬೆಳೀತದೆ. ಒಮ್ಮೆ ನೆಟ್ಕೊಂಡ್ರೆ ಸಾಕು, ವರ್ಷ ಪೂರ್ತಿ ನಮಗೆ ಬಿಸಿ ನೀರಿಗೆ ಹಾಕಿ ಇದನ್ನು ಕುಡಿದ್ರೆ ತುಂಬ ರಿಫ್ರೆಶಿಂಗ್ ಅಂತ ಅನ್ನಿಸ್ತದೆ. ಯಾವ ಕೆಮಿಕಲ್ ಕೂಡ ಬೇಕಾಗುವುದಿಲ್ಲ. ನಾವು ಮನೆಯಲ್ಲೇ ಬಿಸಿ ನೀರಿಗೆ ಹಾಕಿ ಇದನ್ನು ಕುಡಿಯುವಾಗ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರ್ತದೆ. ಈ ಎಲ್ಲ ಗಿಡಗಳನ್ನು ಇವತ್ತು ನಾನು ನೆಟ್ಕೊಂಡಿದ್ದೇನೆ. ನಿಮ್ಮಲ್ಲಿ ಕೂಡ ಈ ರೀತಿಯ ಗಿಡಗಳಿದ್ದರೆ ಖಂಡಿತ ನೀವು ಮಳೆಗಾಲದ ಪ್ರಾರಂಭದಲ್ಲಿ ನೆಟ್ಟುಕೊಳ್ಬೋದು, ಅಥವಾ ಮಳೆಗಾಲದ ಕೊನೆಯಲ್ಲಿ ನೆಟ್ಕೊಂಡ್ರೆ ಬೇಸಿಗೆ ಪೂರ್ತಿ ಇದು ತುಂಬ ಚೆನ್ನಾಗಿರ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ.